Hi friends, welcome to my channel. Friends, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ಒಂದು ವಿಶೇಷವಾದ ಜಾಗ, ಅದುವೇ Kempfort Mall back side ಇರ್ತಕ್ಕಂಥ ಶಿವ ಓಂ Shiva temple. ಈ Shiva temple back side ಏನೇನಿದೆ ಅನ್ನೋದು ತೋರಿಸ್ತೀನಿ ಮತ್ತು ದೇವರ ವಿಶೇಷ ದರ್ಶನ ಮಾಡಿಸ್ತೀನಿ. ಅಲ್ಲಿ ಇರ್ತಕ್ಕಂಥ ವಿಶೇಷವನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ, ಯಾಕೆ ತಡ, ಹೋಗೋಣ ಒಳಗಡೆ. ಒಳಗಡೆ ಎಂಟ್ರೆನ್ಸ್ ನಮಗೆ ಈ ಥರ ಸಿಗುತ್ತೆ. ಅಲ್ಲಿ ಶಿವನ ಪೂಜೆ ಮಾಡಲಿಕ್ಕೆ ಕಾಯಿ, ಹಣ್ಣು ಮತ್ತು ಊದ್ಕಡ್ಡಿ ಹೀಗೆ ನೀವು ಮಾಡಿಸ್ಲಿಕ್ಕೆ ನಿಮಗೆ ಸಿಗತ್ತೆ. ಬನ್ನಿ, ಮತ್ತೆ ಯಾಕೆ ತಡ, ಶಿವನು ದೇವರ ದರ್ಶನ ಮಾಡ್ತಕ್ಕಂಥ ಒಂದು ವಿಶೇಷವಾದ ಜಾಗ ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ ಮುಂದೆ, ನಿಮ್ಗೆ ಏನೇನಿಂದ ತೋರಿಸ್ತೀನಿ. ಹಾಗೆ ಮುಂದೆ ನೋಡ್ತಾ ಹೋದರೆ ನಮಗೆ ಇಲ್ಲಿ ಶಿವನು ದೇವರ ಧ್ಯಾನ ಮಾಡುವ ಒಂದು ದೃಶ್ಯವನ್ನು ನೋಡಲಿಕ್ಕೆ ನಮಗೆ ಸಿಗುತ್ತೆ. ದೇವರು ಎಲ್ಲಿಲ್ಲ, ದೇವರು ಅಂದರೆ ಏನು, ಹೀಗೆ ವಿಶೇಷವಾದ ನಮಗೆ ಎಂಟ್ರೆನ್ಸ್ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇದು ಎಷ್ಟು ಅದ್ಭುತವಾಗಿದೆ ಅಂದರೆ ನಾವು ಅಲ್ಲಿಗೆ ಬೇರೆ ಯಾವುದೋ ಪ್ರಪಂಚಕ್ಕೆ ಹೋಗಿದ್ದೀವಿ ಅನ್ನೋ ಒಂದು ಫೀಲನ್ನು ಅಲ್ಲಿ ನಾವು ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಮುಂದೆ ಹೋಗೋದು ನೋಡ್ತಾ ನೋಡ್ತಾ ಹೋದರೆ ನಮ್ಗೆ ಸಿಗೋದು ಒಂದು ವಿಶೇಷವಾದ ಸ್ಪೆಷಲ್ ಆದ ದೇವರ ದರ್ಶನ. ಈ ವಿಡಿಯೋದಲ್ಲಿ ನಿಮ್ಗೆ ನಾನು ತೋರಿಸ್ತೀನಿ. ವಿಶೇಷವಾಗಿ ಫಸ್ಟು ರುದ್ರಾಕ್ಷಿ, ನೂರ ಎಂಟು ರುದ್ರಾಕ್ಷಿಗಳ ನೀವು ಹಾಕುವುದನ್ನು ನೋಡ್ಬೋದು. ಹಾಗೆ ಅಲ್ಲಿ ದಾರ ಕಟ್ಟಿ ನಿಮ್ಮ ಪ್ರಾರ್ಥನೆ ಸಲ್ಲಿಸ್ಬೋದು. ಅದೇ ಮುಂದೆ ಹೋದರೆ ಮೂವತ್ತ ಏಳು ಅಡಿ ಗಣೇಶನ ವಿಗ್ರಹ ಫಸ್ಟು ದೇವರಿಗೆ ದರ್ಶನ ಮಾಡ್ಬೋದು. ಹಾಗೆ ಇಲ್ಲಿ ಪಂಚಧಾಮಗಳನ್ನು ನೀವು ನೋಡ್ಬೋದು. ಹಾಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೀವು ನೋಡ್ಬೋದು. ಹೀಗೆ ವಿಶೇಷವಾಗಿ ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಈ ತೋರಿಸ್ಬೇಕಂದ್ರೆ ನಿಮಗೆ ಇಲ್ಲಿ ಫಸ್ಟು ಪಾರ್ಕಿಂಗ್ ಮಾಡೋಕ್ಕಾಗುತ್ತೆ. Kempfort Mall ಕೆಳಗಡೆ ತರ್ಟಿ ರುಪೀಸ್ ತೊಗೊಳ್ತಾರೆ. ಹಾಗೆ ಮುಂದೆ ನೀವು ಹೋದರೆ ಇಲ್ಲಿ ವಿಶೇಷ ದರ್ಶನ ಮಾಡಿ ನೀವು ಪೂಜೆ ಎಲ್ಲ ಮಾಡಲಿಕ್ಕೆ ನಿಮಗೆ ಇನ್ನೂರೈವತ್ತು ರೂಪಾಯಿ ಸ್ಪೆಷಲ್ ದರ್ಶನ ಆಗುತ್ತೆ. ಇಲ್ಲ ಆದರೆ ಹಾಗೆ ನೀವು ಡೈರೆಕ್ಟಾಗಿ ದೇವರ ದರ್ಶನ ಕೂಡ ಮಾಡಬಹುದು. ಬನ್ನಿ, ಶಿವ ಓಂ Shiva temple ಇದು ಇರ್ತಕ್ಕಂಥ Kempfort Mall back side ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇಲ್ಲಿ ನಾವು ನೋಡ್ತಕ್ಕಂಥ ಒಂದು ಬಂದ್ಬಿಟ್ಟು ಇದು ಸ್ಪೆಷಲ್ ದರ್ಶನ. ಮತ್ತು ಇಲ್ಲಿ ಸ್ಪೆಷಲ್ ದರ್ಶನ ಆದ ಕೂಡಲೇ ನಿಮಗೆ ನಮ್ಮ ನ್ಯೂ ಎಕ್ಸ್ಪ್ಲೋರ್ ದೇವರ ದರ್ಶನ ನಿಮಗೆ ಮಾಡ್ತೇನೆ. ಶಿವನು ಇಲ್ಲಿ ಧ್ಯಾನ ಮಾಡೋದು ಒಂದು ವಿಶೇಷವಾದ ಮೂರ್ತಿ ಕೂಡ ಅರವತ್ತೈದು ಅಡಿ ಎತ್ತರದ ಒಂದು ಮೂರ್ತಿ ನಾವು ನೋಡಲಿಕ್ಕೆ ನಮಗೆ ಸಿಗುತ್ತೆ. ಇದು ಎಷ್ಟು ಅದ್ಭುತ ಅಂತಂದರೆ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಸ್ನೇಹಿತರೆ. ಅಷ್ಟೇ ವಿಶೇಷವಾದ ಜಾಗ, ಅಷ್ಟೇ ಕೂಲ್ ಆ್ಯಂಡ್ ಕಾಮ್ ಆಗಿದೆ. ಇಲ್ಲಿ ನೀವು ದೇವರ ದರ್ಶನ ಮಾಡಲಿಕ್ಕೆ ನಿಮಗೆ ಬಂದರೆ ಇದು ಬೇರೆ ಯಾವುದೋ ಪ್ರಪಂಚದಲ್ಲಿ ನಾವು ಬಂದಿದ್ದೀವಿ, ಆ ಸ್ವರ್ಗದಲ್ಲಿ ಶಿವನ ದರ್ಶನ ಮಾಡ್ತಾ ಇದೀವಿ ಅನ್ನೋದು ಒಂದು ಫೀಲಿಂಗ್ ನಮಗೆ ಸಿಗುತ್ತೆ. ಇದು ಇರೋದು ಬೇರೆ ಎಲ್ಲೆಲ್ಲ, ಇದು ಓಲ್ಡ್ ಏರ್ಪೋರ್ಟ್ ಮುರುಗೇಶ್ ಪಾಳ್ಯ ಏರಿಯಾದಲ್ಲಿ ಸಿಗ್ತಕ್ಕಂಥ ಒಂದು ಎಚ್ ಎಲ್ ಹತ್ರ ಸಿಗ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಅದುವೇ Shiva Om Shiva temple Kempfort Mall back side ಅಂತ ಹೇಳ್ಬೋದು ಸ್ನೇಹಿತರೆ. ಇದು ರುದ್ರಾಕ್ಷ ದರ್ಶನ ತಗೊಂಡು, ರುದ್ರಾಕ್ಷ ತಗೊಂಡು ಮತ್ತು ದಾರ ತಗೊಂಡು ಹೀಗೆ ನೂರ ಎಂಟು ಬಾರಿ ಜಪ ಮಾಡಿ ಅಲ್ಲಿ ದೇವರ ನಾಮಸ್ಮರಣೆ ಮಾಡಿ ಇಲ್ಲಿ ಹಾಕುವುದು ಒಂದು ವಿಶೇಷ. ಅದಾದ ಕೂಡಲೇ ಆ ದಾರವನ್ನು ತಗೊಂಡು ಇಲ್ಲಿ ದೇವರು ದರ್ಶನ ಮಾಡ್ತೀವಿ. ಮೊದಲು ಗಣೇಶನಿಗೆ ಪೂಜೆ, ಹಾಗೆ ಮುಂದೆ ಹೋದರೆ ಶಿವನ ಪೂಜೆ. ಇಲ್ಲಿ ಆ ದಾರವನ್ನು ಕಟ್ಟಿ, ಇಲ್ಲಿ ಆ ವಿಶೇಷವಾದ ದಾರವನ್ನು ಇಲ್ಲಿ ಕಟ್ಟಿ, ಇಲ್ಲಿ ಒಂದು ವಿಶೇಷವಾದ ಒಂದು ವರ್ಡಿಂಗ್ ಇದೆ, tie your problems here, leave them behind ಅಂತ.
ಬನ್ನಿ ಹಾಗೆ.
ಇಲ್ಲಿ ನೀವು ದಾರವನ್ನು ಕಟ್ಟಿ ನಿಮ್ಮ ಸಮಸ್ಯೆನ ಇಲ್ಲಿ ಬಿಡಿ, ದೇವರು ನೋಡ್ತಾನೆ ಅನ್ನೋದು ಒಂದು ವಿಶೇಷ. ಹಾಗೆ ಓಂ ನಮಃ ಶಿವಾಯ ಅನ್ನೋದು ಒಂದು ಇಲ್ಲಿಯ ವಿಶೇಷ. ನಾವೆಲ್ಲರೂ ಸೇರಿ ಓಂ ನಮಃ ಶಿವಾಯ ಅಂತ ಹೇಳಿದಾಗ ಅಲ್ಲಿ ಇರ್ತಕ್ಕಂಥ ಪ್ರಾಬ್ಲಮ್ನ ಎಲ್ಲವೂ ಸಾಲ್ವ್ ಆಗುತ್ತೆ ಅನ್ನೋದು ಒಂದು ಪ್ರತೀತಿ. ಹಾಗೆ ಗಣೇಶನ ಮೂವತ್ತೇಳು ಅಡಿ ದೇವರ ದರ್ಶನ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಮುಂದೆ ನೋಡೋಣ ಇಲ್ಲಿ ಇರ್ತಕ್ಕಂಥ ವಿಶೇಷವಾದ ಜಾಗ ಏನು ಮತ್ತು ಇಲ್ಲಿಯ ಪ್ರತೀತಿ ಏನು ಅಂತ. ಪಂಚಧಾಮ್ ಯಾತ್ರಾನ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹರಿದ್ವಾರ್, ರಿಷಿಕೇಶ್, ಬದ್ರಿನಾಥ್, ಕೇದಾರ್ನಾಥ್, ಅಮರ್ನಾಥ್, ಹೀಗೆ ಐದು ಧಾಮಗಳನ್ನು ವಿಶೇಷವಾಗಿ ನಿಮಗೆ ನಾನು ತೋರಿಸ್ತೀನಿ. ಇದು ಮೇಲ್ಗಡೆಯಿಂದ ಶ್ರೀ ಶಿವನ ಧ್ಯಾನ ಮಾಡ್ತಕ್ಕಂಥ ಜಾಗ. ಅಲ್ಲಿ ಕೆಳಗಡೆ ಹೋಮ ಹವನ ಮತ್ತು ಇದು ವಿಶೇಷವಾಗಿ ನಿಮಗೆ ಮುಂದೆ ನಾನು ಇನ್ನೂ ಕರ್ಕೊಂಡೋಗಿ ತೋರಿಸ್ತೇನೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೇನೆ ಇನ್ನೂ ಹಾಗೆ ನೋಡಿ ಸ್ನೇಹಿತರೆ. ಇದು ಇವತ್ತಿನ ಹೊಸ ಎಕ್ಸ್ಪ್ಲೋರ್ ಆಗಿತ್ತು. ಬನ್ನಿ ಪಂಚಧಾಮ ಯಾತ್ರೆನ ನಿಮಗೆ ನಾನು ಕರ್ಕೊಂಡು ಹೋಗ್ತೇನೆ. ಫಸ್ಟು ನಮಗೆ ಸಿಗೋದು ಹರಿದ್ವಾರ. ಹರಿದ್ವಾರ ನಮಗೆ ಕೇವಲ ಹತ್ತು ಸ್ಟೆಪ್ ಮುಂದೆ ಹೋದರೆ ಹರಿದ್ವಾರ ನಮಗೆ ಇಲ್ಲಿ ದೇವರ ದರ್ಶನ ಮಾಡಲಿಕ್ಕೆ ಸಿಗುತ್ತೆ. ಹಾಗೆ ಹರಿದ್ವಾರ ಮುಗಿಕೊಳ್ಳೇನೆ ಇದು ಹರಿದ್ವಾರ ದೇವರದ ವಿಶೇಷ ದರ್ಶನ. ಇದು ಸಿಗೋದು ಬಂದ್ಬಿಟ್ಟು ಕೆಂಪೋಟ್ ಶಿವೋಂ Shiva temple. ನೀವು ಕೂಡ ಒಂದು ಬಾರಿ ವಿಸಿಟ್ ಮಾಡಿ ಸ್ನೇಹಿತರೆ, ನೀವು ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತು ನಿಮ್ಮ ಕುಟುಂಬದ ಜೊತೆ. ಹಾಗೆ ಮುಂದೆ ಸಿಗೋದು ರಿಷಿಕೇಶ್. ರಿಷಿಕೇಶಲ್ಲಿ ಆಗ ಆಗತಕ್ಕಂಥ ಒಂದು ದೇವರ ದರ್ಶನ. ಇದು ರಿಷಿಕೇಶಲ್ಲಿ ಹೇಗೆ ನಮಗೆ ಫೀಲ್ ಇದೆಯೋ ಹಾಗೆ ಫೀಲಿಂಗ್ ಪ್ರಕಾರನೇ ಇಲ್ಲಿ ನಮಗೆ ಕ್ರಿಯೇಷನ್ ಮಾಡಿರೋದು ಒಂದು ವಿಶೇಷ. ಬನ್ನಿ ಇನ್ನೂ ಮುಂದೆ ನಿಮ್ಗೆ ನಾನು ತೋರಿಸ್ತೀನಿ. ಇಲ್ಲಿ ಮುಂದೆ ನಮಗೆ ಸಿಗೋದು ಬದ್ರಿನಾಥ್. ಬದ್ರಿನಾಥ ಟೆಂಪಲ್ ಬಗ್ಗೆ ಯಾರು ತಾನೇ ಗೊತ್ತಿಲ್ಲ ಸ್ನೇಹಿತರೆ. ಇದು ಬದ್ರಿನಾಥ್ ದೇವಸ್ಥಾನ ನಮಗೆ ದರ್ಶನ ಮಾಡಲಿಕ್ಕೆ ಸಿಗುತ್ತೆ. ಹೀಗೆ ಮುಂದೆ ನಾವು ಹೋದಾಗ ನಮಗೆ ಸಿಗೋದು ನೋಡಿ, ಇದು ಬದ್ರಿನಾಥ್ ದೇವರ ದರ್ಶನ. ಇಲ್ಲಿ ಹೊಸದಾಗಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು. ಹಾಗೆ ಮುಂದೆ ನಮಗೆ ಸಿಗೋದು ಕೇದಾರ್ನಾಥ್. ಇದು ಕೇದಾರ್ನಾಥದಲ್ಲಿ ಇರ್ತಕ್ಕಂಥ ಶಿವನ ದರ್ಶನ ನಮಗೆ ಮೊದಲು ಮಾಡಲಿಕ್ಕೆ ಸಿಗುತ್ತೆ. ಇದಾದ ಮೇಲೆ ಮುಂದೆ ನಮಗೆ ಸಿಗೋದು ಒಂದು ವಿಶೇಷವಾದ ಜಾಗ, ಅದು ಬಂದ್ಬಿಟ್ಟು ಅಮರ್ನಾಥ್. ಅಮರ್ನಾಥ್ ಒಂದು ವಿಶೇಷವಾದ ಶಿವಲಿಂಗ. ಈ ಲಿಂಗ ಐಸಿಂದ ಕೂಡಿರ್ತದೆ. ಇದು ಗುಹೆ ಒಳಗೆ ಇರ್ತಕ್ಕಂಥ ನಿಮಗೆಲ್ಲರಿಗೂ ಗೊತ್ತು ಗೊತ್ತಿರೋದು. ಹಾಗೆ ಮುಂದೆ ನಮಗೆ ಇಲ್ಲಿ ಲಿಂಗದ ಹಾಲಿನ ಅಭಿಷೇಕ ಮಾಡೋದು ನಾವು ನಮ್ಮ ಕೈಯಲ್ಲಿ ಮಾಡಿಸ್ತಾರೆ. ಹಾಗೆ ಹಾಲಿನ ಅಭಿಷೇಕ ಮಾಡಿ ಒಂದು ಪೂಜೆ ಕೂಡ ನಾವು ಮಾಡಿ ನೈವೇದ್ಯ ಮಾಡುತ್ತೇವೆ. ಹಾಗೆ ಮುಂದೆ ನಾವು ನೋಡಿ ವಿಶೇಷವಾಗಿ ಕಾಣೋದು ನಮಗೆ ಶಿವನು ಧ್ಯಾನ ಮಾಡ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಆ ಜಾಗನ ಆದಮೇಲೆ ನಾವು ಹಾಗೆ ಮುಂದೆ ಒಳಗಡೆ ಹೋಗೋಣ. ಇನ್ನೂ ಎಷ್ಟು ವಿಶೇಷವಾಗಿದೆ ಅಂತಂದರೆ ಇಲ್ಲಿ ಬಂದಂಥ ಭಕ್ತಾದಿಗಳು ನೋಡಿ ತಮ್ಮ ತಮ್ಮ ಪೂಜೆ ಕಾರ್ಯ ಕೈಂಕರ್ಯಗಳನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತ. ಹಾಗೆ ನಮಗೆ ಇನ್ನೂ ಒಂದು ವಿಶೇಷವಾದ ಜಾಗ ತೋರಿಸ್ತೇನೆ, ಬನ್ನಿ. ಇದು ವಿಶೇಷ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ನಿಮಗೆ ಮಾಡಿಸ್ತೇನೆ, ಹೇಗಿದೆ ಅನ್ನೋದು ನಿಮ್ಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿದ್ರಲ್ಲ, ಹೀಗೆ ಬಿಡಿ ಬಿಡಿಯಾಗಿ ದೇವರ ಲೀಲೆ, ಶಿವನ ಲೀಲೆಗಳು, ಶಿವನ ನೃತ್ಯ, ಹೀಗೆ ವಿಶೇಷವಾಗಿ ಇಲ್ಲಿ ಒಂದು ಅದ್ಭುತವಾದವಾಗಿ ರೀಕ್ರಿಯೇಟ್ ಮಾಡಿದ್ದಾರೆ. ಅಷ್ಟೇ ನಮಗೆ ದೇವರ ಬಗ್ಗೆ ನಮಗೆ ಸಿಗುತ್ತೆ. ಇಲ್ಲಿ ನಮಗೆ ಟೋಟಲ್ ಹನ್ನೆರಡು ಜ್ಯೋತಿರ್ಲಿಂಗಗಳು ನೋಡಲಿಕ್ಕೆ ಸಿಗೋದು ನಮಗೆ ಒಂದು ವಿಶೇಷ. ಹಾಗೆ ಇದು ನಾನಾ ಜಾಗದಲ್ಲಿ ಇರ್ತಕ್ಕಂಥದ್ದು. ಹಾಗೆ ನೋಡಿ, ಗಿರೇಶ್ವರ, ತ್ರಯಂಬಕೇಶ್ವರ, ಹೀಗೆ ವಿಧ ವಿಧವಾದ ಎಲ್ಲ ಜಾಗದಲ್ಲಿ ಇರ್ತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ವಿಶೇಷವಾಗಿ ಒಂದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ನಮಗೆ ನೋಡಲಿಕ್ಕೆ ನಾವು ಪುಣ್ಯವಂತರು. ಇದಕ್ಕೆ ಹೇಳೋದು ದೇವರು ಅಂದರೆ ದೊಡ್ಡವನು ಅಂತ. ಓಂ ನಮಃ ಶಿವಾಯ ಅಂತ ಹೇಳಿದರೆ ದೇವರು ಎಂಥ ಕಷ್ಟದಲ್ಲೂ ಕೂಡ ನಮ್ಮನ್ನ ಕಾಪಾಡ್ತಾನೆ ಅನ್ನೋದು ಒಂದು ವಿಶೇಷ. ಇದು ಇರ್ತಕ್ಕಂಥದ್ದು Kempot Shivam temple. Kempot Shivam temple ಹತ್ರ ಇರ್ತಕ್ಕಂಥದ್ದು ಇದು. ನೀವು ಕೂಡ ಬಂದು ಒಂದು ಬಾರಿ ನೋಡಿ. ತ್ರಯಂಬಕೇಶ್ವರ್, ಕೇದಾರ್ನಾಥ್, ಹೀಗೆ ವಿಶೇಷವಾಗಿ ಎಲ್ಲ ಜಾಗಗಳು ನೋಡಲಿಕ್ಕೆ ನಮಗೆ ಸಿಗುತ್ತೆ. ಅದಾದ ಕೂಡಲೇ ದೇವರು ಇನ್ನೊಂದು ಸೈಡಿಂದ ನಮಗೆ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ತಲೆಯಲ್ಲಿ ಗಂಗೆ ಹೇಗೆ ಇದು ಮಾಡ್ತಾ ಇದ್ದಾರೆ. ಮತ್ತು ಪಕ್ಕದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ. ಅಲ್ಲಿ ಬಂದರೆ ಎರಡು ಕಣ್ಣುಗಳು ಕೂಡ ಸಾಕಾಗಲ್ಲ. ಮಿರಾಕಲ್ ಅಂದರೆ ಒಳ್ಳೆ ಮಿರಾಕಲ್ ದೇವರು ದರ್ಶನ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು ಒಂದು ವಿಶೇಷ. ಇದು ಮಾರ್ಚ್ ಮೂವತ್ತನೇ ತಾರೀಕು ನಾವು ದೇವರ ದರ್ಶನ ಮಾಡೋಕೆ ಹೋದಾಗ ನಮಗೆ ಸಿಗಲಿಲ್ಲ, ಯಾಕಂದರೆ ಅಷ್ಟೊಂದು ರಶ್ ಇರುತ್ತೆ. ಇದು ಬೆಂಗಳೂರಲ್ಲಿ ಒಂದು ವಿಶೇಷವಾದ ಅರವತ್ತೈದು ಅಡಿ ಎತ್ತರದ ಒಂದು ಶಿವನ ದೇವಸ್ಥಾನ ಮೂರ್ತಿ ಅಂತ ಹೇಳ್ಬೋದು. ಇಲ್ಲಿ ಶಿವನ ಕಾಯಿನು ನೀರಲ್ಲಿ ಹಾಕ್ ಹಾಕ್ತೀವಿ. ಹಾಗೆ ದೀಪ ಬೆಳಗ್ತಕ್ಕಂಥ ಒಂದು ಇಲ್ಲಿ ವಿಶೇಷ. ದೀಪ ಬೆಳಗಿ ಅಲ್ಲಿ ಬಿಡ್ತೀವಿ ನೀರಲ್ಲಿ. ಇದು ದೇವರಿಗೆ ನಾವು ತ ತಲುಪಿಸ್ತಕ್ಕಂಥದ್ದು. ಇದು ಇನ್ನೂರೈವತ್ತು ರೂಪಾಯಿಯಲ್ಲಿ ಎಲ್ಲವೂ ದರ್ಶನ ಕೂಡ ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ಇದು ಶಿವನ ಒಂದು ಹತ್ತಿರ ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಲ್ಲಿ ಎಂಥ ಒಳ್ಳೆ ಬ್ಯೂಟಿಫುಲ್ ಆಗಿದೆ ಅಂತ. ಹಾಗೆ ಅಲ್ಲಿ ವಿಶೇಷವಾದ ಪೂಜೆ ನಾವು ಮಾಡಿಸಿದ್ದೀವಿ. ವಿಶೇಷವಾದ ಪೂಜೆ ಆದ ಕೂಡಲೇ ಮುಂದೆ ನಾನು ನಿಮಗೆ ತೋರಿಸ್ತೇನೆ ಇನ್ನೂ ಎಷ್ಟು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಶಿವನ ಧ್ಯಾನ ಮಾಡ್ತಕ್ಕಂಥ ಶಿವನ ಒಂದು ಪ್ರತಿಮೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಪ್ರತಿಷ್ಠಾಪನೆ ನೋಡಿ ಕಣ್ಣು, ಎರಡು ಕಣ್ಣು ಕೂಡ ಸಾಕಾಗಲ್ಲ ಸ್ನೇಹಿತರೆ. ಬನ್ನಿ ಮುಂದೆ ನೋಡೋಣ.
ಕೂಡ ಇಲ್ಲಿ ಮಾಡ್ತಾರೆ. ಹವನ ಮಾಡಲಿಕ್ಕೆ ನಿಮಗೆ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗತ್ತೆ. ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲ ಆದರೆ ನೀವು ಒಂದು ಅಗರಬತ್ತಿಯನ್ನು ಕೊಡ್ತಾರೆ. ಆ ಅಗರಬತ್ತಿನ ಪಕ್ಕದಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಹಚ್ಚಿಬಿಟ್ಟು ಅಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಅದನ್ನು ನಾವು ಅಲ್ಲಿ ನಮ್ಮದು ಭಕ್ತಿಯನ್ನು ನಾವು ತೋರಿಸ್ಕೊಳ್ಳಬಹುದು. ನೋಡಿ ಸ್ನೇಹಿತರೆ, ಇದು ಅರವತ್ತೈದು ಅಡಿಯ ಎತ್ತರದ ಒಂದು ಮೂರ್ತಿ. ಶಿವನು ಇಲ್ಲಿ ಸಾಕ್ಷಾತ್ ಧರೆಗೆ ಬಂದು ಇಲ್ಲೇ ಧ್ಯಾನ ಮಾಡ್ತಾ ಇದ್ದಾನೆ ಅನ್ನೋದು ಒಂದು ನೋಡಲಿಕ್ಕೆ ನಮಗೆ ಸಿಗುತ್ತೆ. ಹಾಗೆ ನೀವು ಕೂಡ ದೇವರ ಬಗ್ಗೆ ಧ್ಯಾನ ಮಾಡಬೇಕಂದ್ರೆ ಒಂದು ಮನಸ್ಸಲ್ಲಿ ಹೇಳಿ, ಅದು ಓಂ ನಮಃ ಶಿವಾಯ ಅಂತ. ಓಂ ನಮಃ ಶಿವಾಯ ಅಂತ ಹೇಳಿದ ಕೂಡಲೇ ನಮಗೆ ಸಿಗೋದೆ ದೇವರ ದರ್ಶನ. ಆ ಸಾಕ್ಷಾತ್ ಶಿವನು ಇಲ್ಲಿ ಬಂದು ನಮಗಾಗಿ ದರ್ಶನ ನೀಡ್ತಾ ಇದ್ದಾನೆ ಅನ್ನೋದು ಕಾಣಿಸುತ್ತೆ. ನೋಡಿ, ಇಲ್ಲಿ ಬಂದಂಥ ಭಕ್ತಾದಿಗಳು ಮತ್ತು ಇದನ್ನು ಕಟ್ಟಿದವರು ಕಟ್ಟಿದವರು ಜತಾನಂದ ಎಂ ಮೆಲ್ವಾನಿ ಅಂತ ಇವರು ಕಟ್ಟಿರ್ತಕ್ಕಂಥ ಒಂದು ವಿಶೇಷವಾದ ಈ ದೇವರು ಪ್ರತಿಷ್ಠಾಪನೆ ಇಲ್ಲಿ ಮಾಡಿದ್ದಾರೆ. ಅದುವೇ ಕೆಂಪೋಟ್ Shiva temple ಅಂತ ಹೇಳ್ಬೋದು. ಇದು ಶಿವನು ಸಾಕ್ಷಾತ್ ಭೂಮಿಗೆ ಬಂದು ಇಲ್ಲಿ ನಮಗೆ ಧ್ಯಾನ ಮಾಡ್ತಕ್ಕಂಥ ಒಂದು ಭಾಗ್ಯ ನೋಡಲಿಕ್ಕೆ ನಮಗೆ ಸಿಗತ್ತೆ. ಹಾಗೆ ನಾನು ಕೂಡ ಇಲ್ಲಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ನನ್ನ ದೇವರ ಭಕ್ತಿಯನ್ನು ನಾನು ಹೇಳಿದೆ ಮಾಡಿದ್ದು ಒಂದು ವಿಶೇಷವಾಗಿತ್ತು. ಹಾಗೆ ನಾನು ಕೂಡ ಇಲ್ಲಿ ವಿಶೇಷವಾಗಿ ಪೂಜೆ ಮತ್ತು ಎಲ್ಲ ದೇವರ ದರ್ಶನ, ಜ್ಯೋತಿರ್ಲಿಂಗಗಳು ಮಾಡಲಿಕ್ಕೆ ನನಗೆ ಸಿಕ್ಕಿತು. ಇದು ಇವತ್ತಿನ ವಿಶೇಷ ಆಗಿತ್ತು ಸ್ನೇಹಿತರೆ. ಹೇಗಿತ್ತು ಅನ್ನೋದೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ಕೂಡ ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ದೇವರದು ಎಲ್ಲ ಥರದ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ನೀವು ಪರ್ಚೇಸ್ ಮಾಡಿ ನಿಮ್ಮ ಮನೆಗೆ ತೊಗೊಂಡೋಗಿ. ಹೇಗಿತ್ತು ಇವತ್ತಿನ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನೋದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. Please subscribe my YouTube channel Kalpana Kantu Lifestyle. Thanks for watching my video. Please subscribe my YouTube channel ಸ್ನೇಹಿತರೆ. Thank you, thank you so much.